ಸಾಹೇಬ್ರೆ, ಸರ್ ಸರ್ ಒಂದೇ ನಿಮಿಷ ಸರ್. ಒಂದು ಸರ್, ಎ ಸಿ ಎಫ್ ಸಾಹೇಬ್ರೆ, ನಿಮ್ಗೆ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಬ್ಬ ಅರ್ಜಿ ಕೊಡ್ತಾರೆ. ಅಸುಳ್ಳಿ ಗ್ರಾಮ ಸರ್ವೆ ನಂಬರ್ ನಲವತ್ತ್ ಮೂರರಲ್ಲಿ ವಿಠಲ್ ಉಪಾಸ ವೇಳಿಪ ಅಂತೇಳಿ ಅವ್ರ ತಮ್ಮ ರಿಲೊಕೇಶನ್ ಹೋಗ್ತಾ ಇದೆ. ಅವ್ರು ಏನ್ ಹೇಳಿದ್ದಾರೆ, ಸರ್ವೆ ನಂಬರ್ ನಲವತ್ತ್ ಮೂರು ಅವ್ರ ತಂದೆ ಹೆಸರಿಗಿದೆ, ಇದು ಸಮಾಯಿಕಿದೆ, ಈ ಹೆಸರಿಗೆ ಅವ್ರು ಕೊಡೋದಾದ್ರೆ ಸರ್ವೆ ಮಾಡದೆ ಇವ್ರಿಗೆ ಏನ್ ಹೆಸರು ನಿಮ್ಮ ಅರಣ್ಯ ಇಲಾಖೆ ಹೆಸರು ಹಾಕ್ಬಾರ್ದ ಅಂತ ಅರ್ಜಿ ಕೊಟ್ಟಿರ್ತಾರೆ. ಸೊ ಅದೇ ರೀತಿ ತಹಶೀಲ್ದಾರ್ಗೂ ಅದೇ ದಿನ ಅರ್ಜಿ ಕೊಟ್ಟಿರ್ತಾರೆ. ಎರಡೂ ಅರ್ಜಿನೂ ಒಂದೇ ದಿನ ಕೊಟ್ಟಿರ್ತಾರೆ. ಅವ್ರಿಗೆ ಏನೂ ತಿಳಿಯದೆ ಮತ್ತೆ ನೀವು ಹತ್ತು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಘನವೆತ್ತ ರಾಜ್ಯ ಸರ್ಕಾರ ಕರ್ನಾಟಕ ಸರ್ಕಾರ ಇವರ ಪರವಾಗಿ ವಲಯ ಅರಣ್ಯಾಧಿಕಾರಿ ಕುಂಬಾರವಾಡ ವನ್ಯಜೀವಿ ವಲಯ ಉಪ ವಲಯ ಅರಣ್ಯ ಅಧಿಕಾರಿಗಳಿಗೆ ಆರ್ ಟಿ ಸಿ ಒಳಗೆ ಹಾಕ್ತೀರಿ. ಯಾವ ಅಧಿಕಾರದಲ್ಲಿ ನೀವು ಹಾಕ್ತೀರಿ ಇದಕ್ಕೆ? ನೀವು ಏನ್ ನೀವು ಇವ್ರು ಇದಾರಲ್ಲ ತಹಸೀಲ್ದಾರ್ ಅವರು, ನೀವು ಕೂಡ ಅವ್ರಿಗೆ ಶಾಮೀಲಾತಿ ಇದೆ. ನಾವು ನಮ್ದು ಒಂದು ಆರ್ ಟಿ ಸಿ ಮೇಲೆ ಹೆಸರು ಬೇರೆಯವ್ರು ಸೇರಿಸ್ಬೇಕಾದ್ರೆ ನಾವು ಎಲ್ಲಾರು ಬರ್ಕೊಂಡು ಹಳಿಯಾಳ ಹೋಗ್ಬೇಕು, ರಿಜಿಸ್ಟರ್ ಮಾಡ್ಬೇಕು. ಇವ್ರು ಅರಣ್ಯ ಅಧಿಕಾರಿ ಹಾಕ್ಬೇಕಾದ್ರೆ ನಮ್ಗೆ ಯಾರು ಏನು ಕೇಳೋದಿಲ್ಲ. ಯಾಕೆ ಹೆಂಗ್ ಬರ್ತಾರೆ ಅವ್ರು ಎಲ್ಲರೂ? ಸಾಮಾಯಿಕ ಜಮೀನಲ್ಲಿ ಹೆಂಗ್ ಬರ್ತಾರೆ ಅವ್ರ ಹೆಸರು? ಇವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಏನ್ ಗೊತ್ತಿಲ್ಲ. ಆರ್ ಟಿ ಸಿ ತೆಗೆದ್ರೆ ಅರಣ್ಯ ಇಲಾಖೆ ಅಂತ ಹೆಸರು ಇದೆ. ಇದು ಹೇಗೆ ನೀವು ಶಾಮೀಲಾತಿ ಇದ್ದೀರಿ?
ಅದನ್ನು ರಿಟರ್ನ್ ಮಾಡಿ ಸರ್.
ಪ್ರತಿ ಒಂದಲ್ಲ, ಪ್ರತಿ ಒಬ್ಬರಿಗೆ ಮಾಡಿದ್ರಿ ನೀವು. ಅಲ್ಲ, ಎಷ್ಟು ಜಮೀನು ಇದೆಯಲ್ಲ, ಅಷ್ಟು ಜಮೀನು ಆಗಿದೆ, ಅವ್ರ ಹೆಸರು ಇಲ್ಲ ಅದ್ರೊಳಗೆ. ಆ ಆರ್ ಟಿ ಸಿ ಮೇಲೆ ಅವ್ರು ನೀವು ಅರಣ್ಯ ಇಲಾಖೆ ನೀವು?